ಏನಮ್ಮ ದೀಪಾ, ಎದ್ದೇಳು.
ಹಾಂ ಸರ್.
ಹತ್ತು ದಿವಸ ರಜೆ ಹಾಕಿದ್ಯಲ್ಲ, ಡಾಕ್ಟರ್ ಸರ್ಟಿಫಿಕೇಟ್ ತರ ಕೇಳಿದ್ದೆ, ತಂದ್ಯಾ?
ಸರ್ ಅದು ಅದು
ಏನದು ಅದು ತಂದ್ಯಾ ಇಲ್ವಾ?
ಸರ್ ಅವ್ರು ಕೊಡಲಿಲ್ಲ ಸರ್.
ಯಾಕೆ?
ನಾನು ಕಷ್ಟಪಟ್ಟು ಓದಿ ಪಡ್ಕೊಂಡಿರೋ ಸರ್ಟಿಫಿಕೇಟ್ ಅದು ಹೆಂಗಮ್ಮ ನಿಂಗೆ ಕೊಡಲಿ ಅಂದರು ಸರ್.
ರೀ, ಮದುವೆ ಆದ್ಮೇಲೆ ಹೆಂಡತಿ ಗಂಡನ್ ಮನಿಗ್ ಹೋಗೋ ಬದ್ಲಿ ಗಂಡ ಹೆಂಡತಿ ಮನಿಗ್ ಹೋಗೋದಿದ್ರೆ ಎಷ್ಟ್ ಚಲೋ ಇರ್ತಿತ್ರಿ. ಅತ್ತಿ ಸೊಸಿ ಜಗಳನ ಇರ್ತಿರ್ಲಿಲ್ಲ.
ಅಷ್ಟ ಅಲ್ಲ, ಮಾವ ಅಳ್ಯಾ ದಿನಾ ಸಂಜೆ ಮುಂದ್ ಮನ್ಯಾಗ ಕುತ್ಕೊಂಡ ಆರಾಮಾಗಿ ತರ್ಟಿ ಸಿಕ್ಸ್ಟಿ ತಗೋಬೋದಿತ್ ನೋಡ.
ಚಾ, ನಿಂದ್ ಯಾವ ರಾಶಿ ಮಚ್ಚಾ?
ನಂದ ಕನ್ಯಾ ರಾಶಿ ಮಾಮ.
ನೋಡಕ್ ಹುಡುಗನ್ ತರ ಇದ್ಯಾ, ಕನ್ಯಾ ರಾಶಿನಾ?
ಆ ನಿಂದ್ಯಾ ರಾಶಿ ಮಾಮ?
ನಂದು ಸಿಂಹ ರಾಶಿ ಮಚ್ಚಾ.
ನೋಡಕ್ ನಾಯಿ ತರ ಇದೆಯಾ, ಸಿಂಹ ರಾಶಿನ?
ರೀ, I am mad ಅಂದ್ರೆ ಏನ?
ನಾ ಹುಚ್ಚದೇನಿ.
ಅದ್ ನನ್ ಗೊತ್ತೈತ್ರಿ. I am mad ಅಂದ್ರೆ ಏನ? ರೀ, ನೀವು ನನ್ನ ಎಷ್ಟ್ ಪ್ರೀತಿ ಮಾಡ್ತೀರಿ?
ಬಾಳ ಅಂದ್ರ ಬಾಳ, ಹೇಳಕ್ ಆಗೋದಿಲ್ಲ, ಅಷ್ಟು ಪ್ರೀತಿ ಮಾಡ್ತೇನೆ.
ನನ್ಕಿಂತ ಚಲೋ ಹುಡುಗಿ ಸಿಕ್ಕ್ರೆ ನನ್ ಬಿಟ್ಟು ಹೋಗ್ತೀರಿ?
ಹುಚ್ಚಿ, ನಾನು ನಿನ್ನ ಯಾವತ್ತೂ ಬಿಟ್ಟು ಹೋಗೋದಿಲ್ಲ. ಎಲ್ಲಾರು ಕೂಡ ಇರೋನು ತಗೋ.